ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಬಿಗಿನರ್ಸ್ ಆಗಿದ್ರೂ ಕೂಡ ನಿಮಗೆ ನೀಟಾಗಿ ಅರ್ಥ ಆಗೋ ರೀತಿ ಈ ಈ ಥರ ಬ್ಲೌಸ್ನ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ, ನೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಹಾಗೆಯೇ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ತುಂಬಾ ಈಸಿ ಈಸಿ ಮೆಥಡಲ್ಲಿ ನಿಮಗೆ ಹೇಳ್ಕೊಟ್ಟಿರುವಂಥ ಡಿಸೈನ್ ಬ್ಲೌಸ್ ಇದು. ನೋಡಿ, ಈ ರೀತಿ ನೀಟಾಗಿ ಬೊಟಿಕ್ ಸ್ಟೈಲು ಅಥವಾ ಥ್ರೆಡ್ ಪೈಪಿಂಗು ಯಾವ ರೀತಿ ಬರುತ್ತೆ ಅದೇ ರೀತಿಯಾಗಿ ನಾವು ಪೈಪಿಂಗ್ ಮಾಡೋದು ಹೇಗೆ, ಬ್ಯಾಕಲ್ಲಿ ಈ ರೀತಿ ಹುಕ್ಕು ಮಾಡೋದು ಹೇಗೆ, ಆನಂತರ ಬ್ಲೌಸ್ಗೆ ನೋಡಿ ಈ ರೀತಿ ಕಪ್ಸ್ ಅಟ್ಯಾಚ್ ಮಾಡೋದು ಹೇಗೆ. ಕೆಲವೊಬ್ಬರಿಗೆ ಕಪ್ಸ್ ಅಟ್ಯಾಚ್ ಮಾಡು ಅಂತ ಹೇಳಿರ್ತಾರೆ, ಅಯ್ಯೋ ನಮಗೆ ಬರಲ್ಲ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಹಿಂದೆ ಕಳಿಸ್ಬೇಡಿ. ಈ ರೀತಿ ಕಪ್ಸ್ನ ಅಟ್ಯಾಚ್ ಮಾಡೋದು ಹೇಗೆ ನೋಡಿ, ಎಲ್ಲ ಕಡೆಯಿಂದನೂ ಪ್ರತಿಯೊಂದನ್ನು ನಾನು ಡೀಟೇಲಾಗಿ ನಿಮಗೆ ಪ್ರತಿಯೊಂದನ್ನು ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಹಾಗೆಯೇ ಟೂ ಇನ್ ಒನ್ ಲೆಟ್ಕಾನ್ಸ್ ಮಾಡೋದು ಹೇಗೆ ನೋಡಿ, ಇದು ಈ ಡಿಸೈನ್ಗೆ ಈ ಥರ ಲೆಟ್ಕಾನ್ಸ್ ಮಾಡಿದಾಗ ಬ್ಲೌಸ್ಗೆ ಇನ್ನೂ ಹೈಲೈಟ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಗಾಗಿ ಈ ರೀತಿ ಲೆಟ್ಕಾನ್ಸ್ ಮಾಡೋದು ಹೇಗೆ, ಸೈಡ್ ಫಿಟ್ಟಿಂಗಿಂದ ಹಿಡಿದು ಪ್ರತಿಯೊಂದು ಏನಿದೆಯೋ ಈ ಬ್ಲೌಸಲ್ಲಿ ಫುಲ್ಲು ಕೂಡ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಹೇಳಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ ಫ್ರೆಂಡ್ಸ್. ಹಾಗೇನೆ ಖಂಡಿತ ವಿಡಿಯೋಗೆ ಲೈಕ್ ಕೊಡಿ. ಬನ್ನಿ ಹಾಗಿದ್ರೆ ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ಒಂದೊಂದೇ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಏನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬಾ ನಾನು ನಿಮಗೆ ಸರಳವಾಗಿ ಒಂದೇ ವಿಡಿಯೋದಲ್ಲೇ ನಿಮಗೆ ಅದು ಅರ್ಥ ಆಗಿರಬೇಕು ಆ ರೀತಿಯಾಗಿ ಹೇಳ್ತಾ ಇದ್ದೀನಿ ಇದನ್ನು. ನೋಡಿ, ನಾನು ಇದರದ್ದು ಒಂದೊಂದೇ ನಾನು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನೆಲ್ಲ ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಇದನ್ನು ಆದಷ್ಟು ಆ ವಿಡಿಯೋನ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಈ ಪಾರ್ಟ್ಸ್ ಒಂದು, ಆಮೇಲೆ ಏನಿದೆ ಈ ಥರ ಈ ಥರ ನಾವು ಕಟ್ ಮಾಡ್ಕೊಂಡಿದ್ವಿ ನೋಡಿ, ಈ ಥರ ಇತ್ತದು ನಾವು ಕಟ್ ಮಾಡಿದ್ದೇನಿದೆ ಈ ಥರ ಬರುತ್ತೆ,
ಅಲ್ಲಿ ನಿಮ್ಮಪ್ಪ ನಿಮ್ಮಮ್ಮ ಹೋಗ್ಬಿಟ್ಟು ಬಲ.
ಈ ಥರ ಬಂದಿರುತ್ತೆ ಇದು ಕಟ್ ಮಾಡಿರೋದು. ಇದನ್ನು ನಾವು ಯಾವ ರೀತಿ ಮಾಡಬೇಕು ಅಂತಂದರೆ ನೋಡಿ, ಇದಕ್ಕಿಂತ ಎಕ್ಸ್ಟ್ರಾ ಇರೋದನ್ನೇ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇದು ಸೀದಾ ಸೈಡ್ ಇದೆ, ಇದು ಉಲ್ಟಾ ಸೈಡ್ ಇದೆ. ಈ ಉಲ್ಟಾ ಸೀದಾ ಮೇಲೆ ಇದು ಏನಿದೆ ಇದನ್ನು ಇದೇ ಥರ ನಾವು ಹಾಕ್ಕೊಂಡು ಫುಲ್ಲು ಎಲ್ಲ ಕಡೆ ಸ್ಟಿಚ್ಚನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಹಿಡಿದು ಫುಲ್ಲು ಒಂದು ಪ್ರೆಷರ್ ಪುಟ್ ಮಾರ್ಜಿನ್ಗೆ ಇದನ್ನು ಎಲ್ಲ ಕಡೆ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಸ್ಟಿಚ್ ಹಾಕ್ಕೊಂಡು ಎಲ್ಲ ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿಸ್ ಕಟ್ ಮಾಡ್ತಾ ಟರ್ನ್ ಮಾಡ್ತಾ ಇಲ್ಲ ನಾನು. ಇದು ಯಾವ ರೀತಿ ಇದೆಯೋ ಇಷ್ಟೇ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ನೆಲ್ಲ ಕಟ್ ಮಾಡ್ಕೋಬೇಕು. ಈ ಪೀಸ್ನ ಈ ಥರ ಮಾಡಿಕೊಂಡು ಆಮೇಲೆ ನೋಡಿ, ಇದರಲ್ಲೂ ಕೂಡ ಎರಡು ಪೀಸ್ ಇದೆ. ಇದನ್ನು ಕೂಡ ನಾನು ಉಲ್ಟಾ ಸೈಡಿಗೆ ಹಾಕ್ಕೊತಾ ಇದ್ದೀನಿ, ಆಪೋಸಿಟ್ಗೆ ನಾವು ಹಾಕ್ಕೋಬೇಕಾಗತ್ತೆ. ನೋಡಿ, ಎರಡು ಉಲ್ಟಾ ಕಡೆ ಇದೆ. ಆಮೇಲೆ ಇದನ್ನು ಈ ರೀತಿಯಾಗಿ ಬರಬೇಕಿದು. ನೋಡಿ, ಇದು ಈ ಕಡೆ, ನಂತರ ಇದು ಈ ಕಡೆ. ನಮಗೆ ಕರೆಕ್ಟಾಗಿ ಗೊತ್ತಾಗಬೇಕದು. ಲೆಫ್ಟು ರೈಟು ಅಂದರೆ ಎಡಗಡೆ ಬಲಗಡೆ ಬರೋ ಥರ ಹಾಕ್ಕೋಬೇಕು, ಆಪೋಸಿಟ್ಗೆ ಹಾಕ್ಕೋಬೇಕು. ಇದಕ್ಕೂ ಅಷ್ಟೇ, ಇದು ಯಾವ ರೀತಿ ಇದೆಯೋ ಅದೇ ರೀತಿಯಾಗಿಯೇ ಸ್ಟಿಚ್ ಹಾಕೋಬೆ ಹಾಕ್ಕೋಬೇಕು. ಎಲ್ಲ ಎರಡೂ ಕಡೆ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಇದನ್ನು. ನೋಡಿ, ಈಗ ನಾನು ಇದನ್ನು ಎಲ್ಲ ಕಡೆ ಉಲ್ಟಾದ್ರ ಮೇಲೆ ಲೈನಿಂಗ್ ಹಾಕ್ಕೊಂಡು ಪ್ರತಿಯೊಂದನ್ನು ಸ್ಟಿಚ್ ಹಾಕ್ಕೊಂಡು ನೋಡಿ ನಾನು ಎಷ್ಟು ಪಾಯಿಂಟಿಗೆ ಸ್ಟಿಚ್ ಹಾಕಿದ್ದೀನಿ ಅಂತ. ಇದಕ್ಕಿಂತ ಜಾಸ್ತಿ ಹಾಕಿದ್ರೆ ನಿಮಗೆ ಏನಾಗುತ್ತೆ, ಅದು ಪೈಪಿಂಗು ನೀಟಾಗಿ ಬರೋದಿಲ್ಲ. ಆದಷ್ಟು ಒಂದು ಪ್ರೆಷರ್ ಪುಟ್ ಅಳತೆಗೆ ಈ ರೀತಿ ಸ್ಟಿಚ್ನ ಹಾಕ್ಕೋಬೇಕು. ಇದಕ್ಕೂ ಹಾಕ್ಕೊಂಡಿದ್ದೀನಿ. ಎಲ್ಲ ಪೀಸು ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ ನೋಡಿ, ಇದರಲ್ಲೇ ನಾನು ಎರಡು ರೀತಿಯಾಗಿ ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ. ಇದು ಒಂಥರ ಪೈಪಿಂಗ್ ಪೀಸ್ ಇದೆ, ಇದು ಒಂಥರ ಪೈಪಿಂಗ್ ಪೀಸ್ ಇದೆ. ನೋಡಿ, ಇದು ಏನಿದೆ ಈ ರೀತಿ ಹಿಗ್ಗುತ್ತೆ, ಅಂದರೆ ನೋಡಿ ಈ ರೀತಿ ಹಿಗ್ಗುವಂಥ ಲೈನಿಂಗ್ ಇದು, ಕ್ರಾಸ್ ಆಗಿ ಕಟ್ ಮಾಡಿರೋಂಥ ಲೈನಿಂಗ್ ಪೀಸ್ ಇದು. ಇದು ಏನಿದೆ ಇದು ಸ್ಟ್ರೈಟ್ ಆಗಿರೋವಂಥ ಲೈನಿಂಗ್ ಸಾರಿ ಪೈಪಿಂಗ್ ಪೀಸು. ಈಗ ನಾವು ಇದನ್ನು ಏನು ಮಾಡಬೇಕು, ಈ ರೀತಿಯಾಗಿ ಕಾಲು ಇಂಚು ಮಾರ್ಜಿನಿಗೆ ಇದನ್ನು ನಾವು ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನು ಅಷ್ಟೇ ಇದನ್ನು ಅಷ್ಟೇ ಈ ರೀತಿ ಕರೆಕ್ಟಾಗಿ ಕಾಲು ಇಂಚಿಗೆ ಫೋಲ್ಡ್ ಮಾಡಿ ಸ್ಟಿಚ್ನ ಹಾಕ್ಕೋಬೇಕು. ನೋಡಿ, ನಾನು ಈ ಥರ ಇದನ್ನು ಎಲ್ಲ ಫೋಲ್ಡಿಂಗ್ ಮಾಡಿ ಸ್ಟಿಚ್ಚನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ಪೀಸ್ನು ಸ್ಟಿಚಿಂಗು ಮಾಡ್ಕೊಂಡಿದೆ, ಮುಗಿದಿದೆ ಇದು. ಈಗ ಏನಂದರೆ ಈ ಈ ಎರಡೂ ಪೀಸ್ ಏನಿದೆ ಇದಕ್ಕೆ ನಾವು ಪೈಪಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಇಲ್ಲಿಂದ ಬರಬೇಕಿದು. ಇದನ್ನು ಒಂದು ಪ್ರೆಷರ್ ಪುಟ್ ಅಳತೆಗೆ ಈ ರೀತಿ ಸ್ಟಿಚ್ ಹಾಕ್ಕೊತ ಬರಬೇಕಿದು. ಇಲ್ಲಿ ನೀಡಲ್ ಸ್ಟಾಪ್ ಮಾಡಿ ಮತ್ತೆ ಈ ರೀತಿ ಟರ್ನ್ ಮಾಡಿಕೊಂಡು ಇಲ್ಲಿ ನಿಮಗೆ ಎಲ್ಲೆಲ್ಲಿ ಈ ರೀತಿ ಕರು ಬರ್ತಾ ಇದೆ ಅಂದರೆ ಈ ರೀತಿ ಡಿಸೈನ್ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಇಲ್ಲಿ ಈ ಥರ ನೀಡಲ್ ಸ್ಟಾಪ್ ಮಾಡಬೇಕು. ಮತ್ತು ಇದನ್ನು ಈ ರೀತಿ ತಿರುಗಿಸ್ಬೇಕು. ನೋಡಿ, ಇದು ಯಾವ ಶೇಪಲ್ಲಿ ಇದೆಯೋ ಅದೇ ಶೇಪಲ್ಲಿ ಈ ಥರ ತಿರುಗಿಸ್ಕೊಂತ ಈ ಪಾಯಿಂಟ್ ಬಂದಾಗ ಮತ್ತೆ ನೀಡಲ್ ಸ್ಟಾಪ್ ಮಾಡಿ ಈ ಇದನ್ನು ಈ ರೀತಿ ಎತ್ತಬೇಕು. ಆಮೇಲೆ ಸೇಮ್ ಇದು ಏನಿದೆಯೋ ಇದೇ ಥರ ಇದಕ್ಕೆ ಪೈಪಿಂಗ್ ಅಟ್ಯಾಚನ್ನ ಮಾಡ್ಕೊಂಬರ್ತೀನಿ ನಾನು. ಆಮೇಲೆ ಈ ಪಾರ್ಟ್ಸ್ ಏನಿದೆ ಈ ಪಾರ್ಟ್ಸ್ಗೆ ಇಲ್ಲಿ ನ್ಯಾಚ್ ಕಾಣ್ತಾ ಇದೆ ನಿಮಗೆ. ಬ್ಯಾಕ್ ಪಾರ್ಟ್ದು ನಾವು ಈಗಲೇ ಇದನ್ನು ಏನು ಡಾಟ್ಸ್ನ ಹಿಡಿಬೇಕಾಗುತ್ತೆ. ನೋಡಿ, ಇಲ್ಲಿ ಅರ್ಧ ಇಂಚು ಅಗಲ ಹಾಗೆಯೇ ಉದ್ದ ಬಂದು ಮೂರುವರೆ ಇಂಚಿಗೆ ಎರಡೂ ಕಡೆನೂ ನಾನಿಲ್ಲಿ ಡಾಟ್ಸ್ನ ಹಿಡಿತೀನಿ ಫಸ್ಟು. ಡಾಟ್ಸ್ ಆದಮೇಲೆ ನಾವು ಇದಕ್ಕೂ ಕೂಡ ಪೈಪಿಂಗ್ನ ಮಾಡ್ಕೋಬೇಕಾಗತ್ತೆ. ಈ ಕಡೆ ಬಂದು ನಮಗೆ ಸ್ಟ್ರೇಟಾಗಿ ಕಟ್ ಮಾಡಿದ್ದು ತೋರಿಸಿದ್ನಲ್ಲ, ಅದು ಸ್ಟ್ರೇಟಾಗಿರೋದು ಈ ಕಡೆ ಬರಬೇಕು. ಈ ಕಡೆ ರೌಂಡ್ ಏನಿದೆ ಇಲ್ಲಿ ನಮಗೆ ಕ್ರಾಸಾಗಿ ಕಟ್ ಮಾಡಿರೋಂಥ ಪೈಪಿಂಗ್ ಪೀಸ್ ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇಲ್ಲಿ ಯಾವುದೇ ರೀತಿ ಪೈಪಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಇಲ್ಲಿ ಎರಡು ಕಡೆ ಅಂದರೆ ಫಸ್ಟು ಇದನ್ನು ಡಾಟ್ಸ್ ಹಿಡಿದು ಇಲ್ಲಿ ಸ್ಟ್ರೈಟಾಗಿರೋ ಪೀಸು ಪೈಪಿಂಗ್ ಮಾಡ್ಕೋಬೇಕು. ಇದಕ್ಕೆ ಕ್ರಾಸಾಗಿ ಕಟ್ ಮಾಡಿರೋ ಅಂಥ ಪೈಪಿಂಗ್ ಪೀಸ್ನ ಅಟ್ಯಾಚ್ ಮಾಡ್ಕೊತೀನಿ. ನೋಡಿ, ನಾನು ಈ ರೀತಿಯಾಗಿ ಪೈಪಿಂಗ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಎರಡು ಕಡೆ ಕೂಡ. ಎಷ್ಟು ಎರಡು ಎಡ್ಜ್ ಕರೆಕ್ಟ್ ಇಟ್ಕೊಂಡು ಇದೇ ಲೆವೆಲ್ಗೆ ನಾವು ಸ್ಟಿಚ್ ಹಾಕಿದಾಗ ಪೈಪಿಂಗು ನೀಟಾಗಿ ಬರುತ್ತೆ. ಆಮೇಲೆ ನಾವೇನು ಮಾಡಬೇಕು ಅಂದರೆ ಈ ಪಾಯಿಂಟಲ್ಲೆಲ್ಲ ಒಂಚೂರು ನ್ಯಾಚನ್ನ ಹಾಕ್ಕೋಬೇಕು. ಇಲ್ಲಿ ನೋಡಿ, ಇದನ್ನೊಂದು ಸ್ವಲ್ಪ ಈ ಥರ ಮಾಡಿಕೊಂಡು ಇಲ್ಲಿ ನ್ಯಾಚ್ ಹಾಕೋದ್ರಿಂದ ಈ ಟರ್ನ್ ನೀಟಾಗಿ ಟರ್ನ್ ಆಗುತ್ತೆ ಇದು. ಈ ನೋಡಿ, ಈ ರೀತಿ ಎರಡಕ್ಕೂ ಕರೆಕ್ಟಾಗಿ ನ್ಯಾಚನ್ನ ಹಾಕ್ಕೋಬೇಕು. ಈ ರೀತಿ ಮಾಡಿದಾಗ ನಿಮಗೆ ಈ ರೀತಿ ಇರೋದನ್ನು ಪೈಪಿಂಗ್ ಮಾಡಿದ್ರೂ ಕೂಡ ನಿಮಗೆ ಯಾವುದೇ ರೀತಿ ಕಷ್ಟನೇ ಅನಿಸಲ್ಲ. ಇದೇ ಮೆಥಡಲ್ಲಿ ಬೇಕಿದ್ದರೆ ನೀವು ಸ್ಟಿಚ್ ಮಾಡಿ. ಎರಡಕ್ಕೂ ಅಷ್ಟೇ ನಾವು ನೋಡಿ ಇದನ್ನು ಫಸ್ಟು ಈ ರೀತಿ ಬೆರಳಿಂದ ಈ ರೀತಿ ಮಾಡ್ಕೋಬೇಕಾಗತ್ತೆ ಎಲ್ಲ ಕಡೆನೂ. ನೋಡಿ, ಈ ರೀತಿ ಹೊರಗಡೆ ತೆಗೆದು ಈ ರೀತಿ ಮಾಡಿಕೊಂಡಾಗ ನಮಗೆ ನೀಟಾಗೆ ಬಂದ್ಬಿಡುತ್ತೆ ಪೈಪಿಂಗ್, ಯಾವುದೇ ರೀತಿ ಕಷ್ಟನೇ ಅನಿಸಲ್ಲ. ಈ ರೀತಿ ಮಡಚಿ ನಾವೇನು ಮಾಡಬೇಕು, ಈ ಎಡ್ಜಿಗೆ ಇಲ್ಲಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಅಂದರೆ ಈ ಡೌನಲ್ಲಿ ಸ್ಟಿಚ್ ಬರಬೇಕು. ನೀವೇನಾದರೂ ಈ ಈ ಪೀಸಿನ ಮೇಲೆ ಏನಾದರೂ ಹಾಕಿದ್ದೀರಾ ಅಂದರೆ ಪೈಪಿಂಗ್ ನೀಟ್ ಅನಿಸೋದಿಲ್ಲ ಅದು. ನೋಡಿ, ಥ್ರೆಡ್ ಪೈಪಿಂಗ್ ಥರನೇ ಬರಬೇಕು ಅನ್ನೋ ಹಾಗಿದ್ದರೆ ಈ ಡೌನಲ್ಲಿ ನಾವು ಈ ರೀತಿ ಸ್ಟಿಚ್ನ ಹಾಕ್ಕೋಬೇಕು. ಇದು ಎರಡು ಕೂಡ ನಾನೀಗ ಆ ರೀತಿ ಮಾಡ್ತೀನಿ. ಆವಾಗ ನಮಗೆ ಯಾವ ಥರ ಬರುತ್ತೆ ಫೈನಲಿ ಅಂತಂದರೆ ನೋಡಿ, ಇಲ್ಲಿ ಇದಕ್ಕೆ ನಾನು ಪೈಪಿಂಗ್ ಮಾಡ್ಕೊಂಬಂದಿದ್ದೀನಿ. ಎಲ್ಲ ಕಡೆ ಒಂದೇ ಈವನ್, ಎಷ್ಟು ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಪೈಪಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಲ್ಲೂ ರಿವರ್ಸ್ ಬೀಳಲ್ಲ, ಹಾಗೆಯೇ ಇದು ತುಂಬ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಈ ರೀತಿ ಎಲ್ಲೂ ಆಗಿಲ್ಲ ನೋಡಿ. ಈ ರೀತಿ ಬರ್ಬೇಕು. ಇನ್ನೂ ಹತ್ತಿರದಿಂದ ತೋರಿಸ್ತೀನಿ ನಾನು. ಈ ರೀತಿ ನೀವು ಪೈಪಿಂಗ್ ಮಾಡೋದು ಕಲ್ತ್ರಿ ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಟೈಲರಿಂಗಲ್ಲಿ ಗೆದ್ದಿದ್ದೀರಾ, ಪಕ್ಕ ನಿಮಗೆ ಸೋಲೆ ಅನ್ನೋದಿಲ್ಲ. ಅಂತಂದರೆ ಯಾವ ಬ್ಲೌಸ್ ಬಂದರೂ ಈಗ ನೋಡಿ ಈ ರೀತಿ ನೀಟ್ ಫಿನಿಶಿಂಗ್ ಪೈಪಿಂಗ್ ಕಲಿತಾಗ ನೀವು ಯಾವುದೇ ಥರ ಬ್ಲೌಸ್ ಬರಲಿ ನಿಮಗೆ ಅದು ಸ್ಟಿಚಿಂಗ್ ಮಾಡೋದಕ್ಕೆ ಕಷ್ಟನೇ ಅನಿಸೋದಿಲ್ಲ. ಹಾಗಾಗಿ ಈ ಥರ ಪೈಪಿಂಗ್ ಮಾಡೋದನ್ನ ಕಲಿಬೇಕಾಗತ್ತೆ. ನೋಡಿ, ನಾನು ಇದನ್ನು ಬ್ಯಾಕಲ್ಲಿ ಡಾಟ್ ಹಿಡಿದಿದ್ದೀನಿ ಅರ್ಧ ಇಂಚಿಗೆ. ಆನಂತರ ಇದಕ್ಕೂ ಕೂಡ ನಾನು ಇಲ್ಲಿ ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ. ಇದು ಕೂಡ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಸ್ಟ್ರೈಟಾಗಿ ಕಟ್ ಮಾಡಿರೋ ಅಂಥ ಪೀಸ್ ಇದು. ನೋಡಿ, ಈ ರೀತಿಯಾಗಿ ಬರ್ಬೇಕು ನಮಗೆ ಪೈಪಿಂಗು. ಇದನ್ನು ನಾನು ಈಗ ಇದು ಎರಡನ್ನೂ ಅಷ್ಟೇ ಪೈಪಿಂಗ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ನಾವು ಬ್ಯಾಕಲ್ಲಿ ಇಲ್ಲಿ ಟೈಯಿಂಗ್ ಇಡೋದ್ರಿಂದ ನಾನೇನು ಮಾಡಿದ್ದೀನಿ, ಇದನ್ನು ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮಾಡ್ತೀನಿ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ಮುಂದೆ.
ನೋಡಿ, ನಾನು ಇದು ಎರಡಕ್ಕೂ ಅಷ್ಟೇ ಪೈಪಿಂಗ್ನ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಕಡೆನೂ ಕರೆಕ್ಟಾಗೇ ಬಂದಿದೆ, ಯಾವುದೇ ರೀತಿ ಏರುಪೇರು ಆಗಿಲ್ಲ, ನೀಟಾಗಿ ಬಂದಿದೆ. ಎಲ್ಲ ಪೈಪಿಂಗೂ ಅಷ್ಟೇ ನೀಟಾಗಿ ಬಂದಿದೆ ನೋಡಿ. ಯಾವುದು ಟರ್ನ್ ಆಗೋದು ಅಥವಾ ತಿರುಗಿ ಮೇಲೆ ಬೀಳೋದು ಆ ರೀತಿ ಯಾವುದೂ ಇಲ್ಲ. ಎಷ್ಟು ಕರೆಕ್ಟಾಗಿ ಕರ್ವ್ ಶೇಪ್ ಅನ್ನೋದು ಬಂದಿದೆ. ಈ ಥರ ಬಂದಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಿಮಗೆ ಇದರಲ್ಲಿ ಎರಡು ಆಪ್ಷನ್ ಇರುತ್ತೆ. ಅವ್ರಿಗೇನಾದರೂ ಬಟನ್ ಬೇಕು ಅನ್ನಾಗಿದ್ದರೆ ಇದನ್ನು ಹಾಗೇ ನೀವು ಇಲ್ಲಿ ರಫ್ ಹಾಕಿ ಇಲ್ಲೊಂದು ಬಟನ್ನ ಸ್ಟಿಚ್ ಮಾಡ್ಬೋದು. ಇಲ್ಲ ಅಂದರೆ ಏನು ಮಾಡಬೇಕು, ಈ ರೀತಿ ಲೂಫ್ ಮಾಡಿಕೊಂಡು ಅದನ್ನು ಈ ಥರ ಇಟ್ಟು ಈ ಪಾಯಿಂಟಲ್ಲಿ ನೀವು ಇಲ್ಲಿ ಬಟನ್ ಬರೋ ಹಾಗೆ ಈ ರೀತಿ ಕೂಡ ಮಾಡ್ಕೋಬೋದು. ಇವರು ನನಗೆ ಟೈಯಿಂಗ್ ಹೇಳೋ ಹೇಳಿರೋದ್ರಿಂದ ನಾನು ಏನು ಮಾಡ್ತೀನಿ, ಫಸ್ಟಿಗೆ ಈ ಪಾಯಿಂಟಲ್ಲಿ ಕರೆಕ್ಟಾಗಿ ಇಲ್ಲೊಂದು ರಫ್ನ ಹಾಕ್ಕೊತೀನಿ. ನೋಡಿ, ಎರಡೂ ಕಡೆ ಕೂಡ ಇದನ್ನು ಈ ರೀತಿ ಇಟ್ ಮೇಲೆ ಇಟ್ಕೊಂಡು ಇಲ್ಲಿ ರಫ್ ಹಾಕ್ಕೋಬೇಕು. ಆ ನಂತರ ಏನು ಮಾಡಬೇಕು ಅಂತಂದರೆ, ಈ ರಫ್ ಹಾಕ್ಕೊಂಡಿರೋದ್ರ ಮೇಲೆ ಈ ಪೈಪಿಂಗ್ನ ಈಗ ಇಲ್ಲಿ ಇಲ್ಲಿ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ಅಟ್ಯಾಚ್ ಮಾಡಿದ್ಮೇಲೆ ಇಲ್ಲಿ ಮುಂದ್ಗಡೆ ಅರ್ಧ ಇಂಚು ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಇದು ಈಗ ನಾನು ಎರಡು ಸೈಡ್ ಕೂಡ ಇದಕ್ಕೆ ಪೈಪಿಂಗ್ನ ಮಾಡ್ಕೊಂಬರ್ತೀನಿ. ನೋಡಿ, ನಾನು ಇದನ್ನು ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಳಗಡೆ ನಾನು ಪೈಪಿಂಗ್ನ ಅಟ್ಯಾಚ್ ಮಾಡಿದ್ದೀನಿ. ಹಾಗೆಯೇ ಇಲ್ಲಿ ಬಂದು ನಾನು ಇಲ್ಲಿ ಈ ಟೈಯಿಂಗ್ ಏನಿರುತ್ತೆ ಇದನ್ನು ಇಲ್ಲಿ ರಫ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಯಾಕೆ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ, ಈ ರೀತಿ ಹಾಕ್ಕೊಂಡಾಗ ನಿಮಗೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ಯಾವುದೇ ರೀತಿ ಇದ್ರದ್ದು ಕಾಣಿಸೋದಿಲ್ಲ. ಇದು ಇದು ಏನಾಗುತ್ತೆ ಅಂದರೆ, ಹೊರಗಡೆ ಕಾಣೋ ರೀತಿ ಹಾಕಿದ್ವಿ ಅಂದರೆ ಇದು ಎಳೆ ಎಳೆ ಬಿಚ್ಕೊಂಡು ಕಟ್ಟಾಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಈ ಥರ ಟೈಯಿಂಗ್ ಡೋರಿ ಪೀಸ್ ಏನೇ ಇದ್ರೂ ನಾವು ಒಳಗಡೆ ಮಾಡಿ ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ಮುಂದ್ಗಡೆ ಅರ್ಧ ಇಂಚು ಎಕ್ಸ್ಟ್ರಾ ಬಿಡ್ ಬಿಡಬೇಕು ಅಂತ ಹೇಳಿದ್ದೆ ನಾನು. ಈಗ ಅದು ಅರ್ಧ ಇಂಚನ್ನ ಈ ರೀತಿ ಫೋಲ್ಡಿಂಗ್ನ ಮಾಡ್ಕೊತೀನಿ ನಾನು. ಈ ರೀತಿ ಇಲ್ಲಿ ಫೋಲ್ಡಿಂಗ್ನ ಮಾಡ್ಕೊಳ್ಳೋವಾಗ ಏನು ಮಾಡಬೇಕು, ಈ ಟೈಯಿಂಗ್ ಅನ್ನೋದನ್ನು ಈ ರೀತಿ ಮಾಡಿಕೊಂಡು ಇದ್ರ ಮೇಲೆ ನಾವು ಈ ಸ್ಟಿಚ್ ಹಾಕಿದಾಗ ನೋಡಿ ನಮಗೆ ಕೆಳಗಡೆ ಎಲ್ಲೂ ಕೂಡ ಇದು ಪೀಸು ಕಾಣಿಸೋದೇ ಇಲ್ಲ. ಫಿನಿಶಿಂಗು ಕೂಡ ಅಷ್ಟೇ ನಮಗೆ ನೀಟಾಗಿ ಬರುತ್ತೆ. ಇದೇ ಥರನೇ ಈಗ ನಾನು ಎರಡು ಪೀಸ್ನ ಸ್ಟಿಚ್ ಮಾಡ್ಕೊತೀನಿ. ನೋಡಿ, ನಾನು ಇದನ್ನು ಕೂಡ ಎರಡು ಕಡೆಗೂ ಈ ರೀತಿ ಥ್ರೆಡ್ ಪೈಪಿಂಗ್ ಯಾವ ರೀತಿ ಬರುತ್ತೋ ಅದೇ ರೀತಿಯಾಗಿ ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ನಿಮಗೆಲ್ಲ ಪ್ರತಿಯೊಂದನ್ನು ನಾನು ಹತ್ತಿರದಿಂದನೇ ತೋರಿಸ್ತಾ ಇರೋದು. ಇದು ದಾರ, ಇದು ಇದು ಕಟ್ ಮಾಡುವಂಥದ್ದು. ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ಬ್ಯಾಕಲ್ಲಿ ನೋಡಿ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಇಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಇದು. ಎರಡು ಕಡೆ ಕೂಡ ನಾನು ಈಗ ಇಲ್ಲಿ ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಇದು ಕೂಡ ಪೈಪಿಂಗ್ ಅನ್ನೋದು ರೆಡಿಯಾಗಿದೆ. ನೋಡಿ, ಇದು ಕೂಡ ಪೈಪಿಂಗು ಬ್ಯಾಕ್ ಪಾರ್ಟು ಡಿಸೈನ್ ಅಂತೂ ಫುಲ್ಲು ರೆಡಿಯಾಗಿದೆ. ನೋಡಿ, ಈಗ ನಾವು ಇಲ್ಲಿ ಎಕ್ಸ್ಟ್ರಾ ಅರ್ಧ ಇಂಚು ತೊಗೊಂಡಿದ್ವಿ. ಆ ಅರ್ಧ ಇಂಚಿಗೆ ನಾನು ಏನು ಮಾಡ್ತೀನಿ, ಇಲ್ಲಿ ಒಂದು ಲೈನ್ನ ಹಾಕ್ಕೊತೀನಿ ಕರೆಕ್ಟಾಗಿ ಅರ್ಧ ಇಂಚಿಗೆ. ನೋಡಿ, ಯಾಕೆ ಅಂದರೆ ಈ ಥರ ಬಟ್ಟೆಗೆಲ್ಲ ನಾವು ಆದಷ್ಟು ಈ ಥರ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಈ ಕಡೆ ಕೂಡ ನಾನು ಇಲ್ಲಿ ಅದೇ ಸೇಮ್ ಅಳತೆಗೆ ಲೈನ್ನ ಹಾಕ್ಕೊಂಡ್ಬಿಡ್ತೀನಿ.
ಆಮೇಲೆ ನೋಡಿ, ನಮಗೆ ಇದಕ್ಕೂ ಇದಕ್ಕೂ ಇಲ್ಲಿ ಕರೆಕ್ಟಾಗಿರಬೇಕು ನೋಡಿ. ಇಲ್ಲ ಅಂತಂದರೆ ಒಂದು ಕಡೆ ಸೈಡ್ ಹೆಚ್ಚು ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ನೋಡಿ, ಕರೆಕ್ಟಾಗಿದೆ ಎರಡು ಕಡೆ. ಈ ರೀತಿ ಮಾರ್ಕ್ ಆದಮೇಲೆ ಈಗ ಏನು ಮಾಡಬೇಕು, ಇದು ಈ ಪೀಸ್ ಅನ್ನೋದು ಕರೆಕ್ಟಾಗಿರ್ಬೇಕು ಇಲ್ಲಿ ನೋಡಿ. ಇಲ್ಲಿ ಇಲ್ಲಿ ಇದು ಏನಿದೆ ಇದು ಕರೆಕ್ಟಾಗಿ ಇರಬೇಕಿದು. ಈ ಇದು ಮಾತ್ರ ಇಲ್ಲಿ ನಮಗೆ ಸ್ಟ್ರೈಟಾಗಿರಬೇಕು. ಇದು ಏನು ಅರ್ಧ ಇಂಚು ಮಾರ್ಕ್ ಮಾಡಿದ್ದೀವಿ ನಾವು, ಇಲ್ಲಿ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಂಡು ಈ ಸ್ಟಾರ್ಟು ಈ ಎಂಡಿಗೆ ನೀಟಾಗಿ ರಫ್ನ ಹಾಕ್ಕೋಬೇಕಾಗತ್ತೆ. ಇದನ್ನು ಕೂಡ ಅಷ್ಟೇ ನೋಡಿ, ಈ ರೀತಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಎರಡೂ ಸೈಡ್ ಕೂಡ ನಾವು ಈ ರೀತಿ ಇಟ್ಕೊಂಡು ಈಗ ನಾನು ಇದಕ್ಕೆ ಸ್ಟಿಚ್ಚನ್ನ ಹಾಕ್ಕೊಂಡು ಬರ್ತೀನಿ. ನೋಡಿ, ನಾನು ಇದನ್ನು ಫುಲ್ಲು ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ಲು ರೆಡಿ ಆದಮೇಲೆ ಇದು ಡಿಸೈನು ಈ ಥರ ಕಾಣಿಸುತ್ತೆ. ಎಲ್ಲೂ ಈ ಪಾರ್ಟ್ಸಲ್ಲೂ ಲೂಸ್ ಆಗಿಲ್ಲ, ನಮಗೆ ಎಲ್ಲೂ ಕೂಡ ಲೂಸ್ ಬರಬಾರ್ದು. ಅದನ್ನು ನೋಡಿಕೊಂಡು ನಾವು ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಬ್ಯಾಕಲ್ಲಿ ಈ ರೀತಿಯಾಗಿ ಕಾಣಿಸುತ್ತೆ. ಎರಡು ಕಡೆ ಕೂಡ ಒಂದೇ ಥರ ಬಂದಿದೆ. ಇದು ಬ್ಯಾಕ್ ಪಾರ್ಟು ಫುಲ್ಲು ರೆಡಿಯಾಗಿದೆ. ಈಗ ಫ್ರಂಟ್ ನಾವೇನು ಮಾಡಬೇಕು ಅಂದರೆ, ಇದು ಫಸ್ಟಿಗೆ ಲೈನಿಂಗ್ ತೊಗೋಬೇಕಾಗತ್ತೆ. ಫ್ರಂಟ್ ಪಾರ್ಟ್ ಬ್ಯಾಕ್ದು ಫುಲ್ ರೆಡಿಯಾಗಿದೆ. ಈಗ ನಮಗೇನಿದ್ರು ಈಗ ಬೇಕಾಗಿರೋದು ಫ್ರಂಟ್ ಪಾರ್ಟ್. ಇದನ್ನು ನಾವು ಪ್ರಿನ್ಸ್ ಯಾವ ರೀತಿ ಇದೆಯೋ ಇದೇ ರೀತಿಯಾಗಿ ಇದನ್ನು ಈಗ ನಾನು ಅಟ್ಯಾಚ್ ಮಾಡ್ಕೊತೀನಿ. ನೋಡಿ, ಇದನ್ನು ಇಷ್ಟಕ್ಕೆ ಅರ್ಧ ಇಂಚು ಮಾರ್ಜಿನ್ಗೆ ನಾವು ಈಗ ಇದನ್ನು ಇದಕ್ಕೆ ಇದಕ್ಕೆ ಎರಡೂ ಕಡೆ ಕೂಡ ಅಟ್ಯಾಚ್ ಮಾಡ್ಕೊಂಡು ಬರ್ತೀನಿ. ಇದೇ ರೀತಿ ನಾವು ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಇದಕ್ಕೂ ಕೂಡ ಇದೇ ರೀತಿಯಾಗಿ ಅಟ್ಯಾಚ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಇದು ಲೈನಿಂಗು, ಇದು ಮೇನ್ ಬಟ್ಟೆ ನಮಗೆ. ಈ ಬಟ್ಟೆಯಲ್ಲೂ ಕೂಡ ನಾವು ಪ್ರಿನ್ಸ್ನ ಯಾವ ರೀತಿ ಅಂದರೆ ಸೇಮ್ ಅದೇ ರೀತಿ ಈಗ ನಾವು ಲೈನಿಂಗ್ ಯಾವ ರೀತಿ ಅಟ್ಯಾಚ್ ಮಾಡ್ತೀವೋ ಅದೇ ರೀತಿ ಫ್ರಂಟ್ ಮೇನ್ ಪಾರ್ಟು ಕೂಡ ಅದೇ ರೀತಿ ನಾನು ಎರಡೂ ರೆಡಿ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ಇದು ಲೈನಿಂಗಿಗೆ ನಾನು ಈಗ ಇದೇನಿದೆ ಸೇಮ್ ಪ್ರಿನ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಹಾಗೆಯೇ ಮೇನ್ ಫ್ಯಾಬ್ರಿಕ್ ಏನಿದೆ ಇದಕ್ಕೂ ಕೂಡ ನಾನಿಲ್ಲಿ ಅಟ್ಯಾಚ್ನ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ ಇದು. ಇದಕ್ಕೆ ನಾವು ಯಾವ ರೀತಿ ಕಪ್ಸ್ನ ಅಟ್ಯಾಚ್ ಮಾಡೋದಂದರೆ ಮೇನ್ ಇಂಪಾರ್ಟೆಂಟು ನಾವು ಇಲ್ಲಿ ಕರೆಕ್ಟಾಗಿ ಒಂದು ಮಾರ್ಕ್ನ ಮಾಡ್ಕೊಂಡಿರ್ತೀವಿ. ಅಂದರೆ ಯಾವುದ್ರದ್ದು ನಮಗೆ ಇದು ಕರೆಕ್ಟಾಗಿ ಸೆಂಟರ್ ಅಂದರೆ ಡಾಟ್ಸ್ ಪಾಯಿಂಟ್ ಅಥವಾ ಚೆಸ್ಟ್ ಪಾಯಿಂಟು ಏನಂತೀವಿ, ಮಿಡಲ್ ಚೆಸ್ಟು, ಅದರದ್ದು ಇಲ್ಲಿ ಮಾರ್ಕ್ ಇರುತ್ತೆ ಎರಡೂ ಕಡೆ. ಆ ಮಾರ್ಕ್ನ ಕರೆಕ್ಟಾಗಿ ನಾವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಆನಂತರ ಈ ರೀತಿ ಕಪ್ಸ್ ಅನ್ನೋದು ನಿಮಗೆ ಅಂಗಡಿಗಳಲ್ಲಿ ಸಿಗ್ತವೆ, ಈ ರೀತಿಯಾಗಿ ತಗೋಬೇಕಾಗತ್ತೆ. ಇದರಲ್ಲಿ ಸೈಜು ಕೂಡ ಇರ್ತವೆ.
ನೋಡಿ ಈ ರೀತಿಯಲ್ಲಿ ಈಗ ನಾನು ತೊಗೊಂಡಿರೋದು ಬಂದು ಇದು ಚಿಕ್ಕ ಸೈಜು, ಅಂದರೆ ತರ್ಟಿ ಸೈಜ್ ತೊಗೊಂಡಿದ್ದೀನಿ. ಇದರಲ್ಲಿ ನಿಮಗೆ ಫಾರ್ಟಿ ಟೂವರೆಗೂ ಸೈಜ್ ಇರುತ್ತೆ. ಯಾವ ಸೈಜ್ ಬೇಕಿದ್ದರೂ ತೊಗೋಬೋದು. ಈಗ ನಾನು ತೊಗೊಂಡಿರೋದು ಇದು ತರ್ಟಿ ಸೈಜ್. ಇದಕ್ಕೂ ಅಷ್ಟೇ ನಾವು ನೋಡಿ ಇದು ಈ ರೀತಿ ಈ ರೀತಿ ಇದು ಸೀದಾ ಇರುತ್ತೆ, ಇದು ಉಲ್ಟಾ ಇರುತ್ತೆ. ನಾವು ಈಗ ಇದನ್ನು ಇಲ್ಲಿ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ನೋಡಿ ಕರೆಕ್ಟಾಗಿ ಈ ರೀತಿ ಉದ್ದಕ್ಕೆ ಈಗ ಈ ಮಾರ್ಕು ಈ ಮಾರ್ಕ್ನ ನಾವಿಲ್ಲಿ ಟಚ್ ಮಾಡ್ಕೋಬೇಕಾಗತ್ತೆ. ಇದಕ್ಕೂ ನಾನಿಲ್ಲಿ ಮಾರ್ಕ್ನ ಮಾಡ್ಕೊತೀನಿ ಕರೆಕ್ಟಾಗಿ ಸೆಂಟರ್ಗೆ ಬರಲಿ ಅಂತ. ನೋಡಿ ಈ ರೀತಿ ಎರಡು ಕಡೆ ಈ ರೀತಿ ಫೋಲ್ಡ್ನ ಮಾಡ್ಕೋಬೇಕು. ಎರಡು ಮಾರ್ಕು ಟಚ್ ಆಗಬೇಕದು. ನೋಡಿ ಈಗ ಇದು ನಮಗೆ ಕರೆಕ್ಟಾಗಿ ಬಂದಿದೆ. ಇದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಈಗ ಇದು ಮಾರ್ಕ್ ಕೂಡ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ ಎರಡು ಕಡೆ. ನೋಡಿ ಇಲ್ಲಿ ಮಾರ್ಕ್ ಬಂದಿದೆ. ಈಗ ನಾವು ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕಂದ್ರೆ ಈ ಮಾರ್ಕ್ ಇರುತ್ತಲ್ಲ, ಇದನ್ನು ಈ ರೀತಿ ಕೆಳಗಡೆ ಈ ಥರ ಮಾಡಿಕೊಂಡು ಕರೆಕ್ಟಾಗಿ ಈ ಸೆಂಟರ್ಗೆ ಈ ಸೆಂಟರ್ ಕುತ್ಕೋಬೇಕು. ಈ ಮಾರ್ಕ್ ಏನಿರುತ್ತೆ ಅದಕ್ಕೆ ಈ ಪಾಯಿಂಟ್ ಕುತ್ಕೋಬೇಕು. ಈ ಸ್ಟಿಚ್ ಏನಿರುತ್ತೆ ಅದ್ರ ಮೇಲೇ ನಾವು ಈ ಲೈನ್ ಹಾಕಿದ್ದೀನಲ್ಲ ಮಾರ್ಕ್, ಇದ್ರ ಮೇಲೇ ಎರಡು ಕಡೆ ಕೂಡ ಈ ರೀತಿ ಸ್ಟಿಚ್ನ ಹಾಕ್ಕೋಬೇಕು. ನೋಡಿ ಇದನ್ನು ಈ ರೀತಿ ಮಾಡಿಕೊಂಡು ಈ ಕಡೆನೂ ಅಷ್ಟೇ ಈ ಪಾಯಿಂಟ್ನ ಮಿಡ್ಲಲ್ಲಿ ಕರೆಕ್ಟಾಗಿ ಬರಬೇಕಿದು. ಈ ಲೈನ್ ಮಾರ್ಕ್ ಏನು ಮಾಡಿದ್ದೀನಿ ಅದ್ರ ಮೇಲೇ ನನಗೆ ಈಗ ಈ ರೀತಿ ಸ್ಟಿಚ್ನ ಹಾಕ್ಕೊಂಬರ್ತೀನಿ ನಾನೀಗ ಎರಡಕ್ಕೂ. ನೋಡಿ ನಾನಿಲ್ಲಿ ಇದಕ್ಕೆ ಈ ಪ್ರಿನ್ಸ್ ಯಾವ ರೀತಿ ಇದೆಯೋ ಅದ್ರ ಮೇಲೇ ಸ್ಟಿಚ್ನ ಹಾಕಿದ್ದೀನಿ. ಈಗ ಇದು ಮೇನ್ ಫ್ಯಾಬ್ರಿಕ್ ಏನಿದೆ ಇದಕ್ಕೂ ಕೂಡ ನಾನು ಪ್ರಿನ್ಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಕರೆಕ್ಟಾಗಿ ಇದಕ್ಕೆ ಎಲ್ಲ ಕಡೆಗೂ ಈ ರೀತಿಯಾಗಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಈ ಲೈನಿಂಗು ಹಾಗೆಯೇ ಮೇನ್ ಬಟ್ಟೆ ಏನಿದೆ ಇದಕ್ಕೆ ಎಲ್ಲ ಕಡೆಯೂ ಈಗ ನಾನು ಸುತ್ತು ಹೊಲಿಗೆ ಹಾಕ್ಕೊಂಬರ್ತೀನಿ. ನೋಡಿ ನಾನು ಇದಕ್ಕೆ ಈಗ ಏನು ಬಟ್ಟೆ ಇದೆ ಲೈನಿಂಗು ಮೇನ್ ಬಟ್ಟೆ ಎರಡಕ್ಕೂ ಎಲ್ಲ ಕಡೆಗೂ ಹೊಲಿಗೆ ಹಾಕ್ಕೊಂಬಂದಿದ್ದೀನಿ. ಫೈನಲಿ ನಮ್ಮದು ಕಪ್ಸ್ ಅನ್ನೋದು ಈ ರೀತಿಯಾಗಿ ಕಾಣಿಸುತ್ತೆ. ಇದು ಕರೆಕ್ಟಾಗಿ ಬಂದಿರುತ್ತೆ ಎರಡು ಕಡೆ. ನೀವು ಇದನ್ನು ಉಲ್ಟಾ ಸೀದಾ ಏನಾದರೂ ಸ್ವಲ್ಪ ಇದು ಮಾಡಿದ್ರಿ ಅಂದರೆ ಇಲ್ಲಿ ರಾಂಗ್ ಆಗೋ ಚಾನ್ಸ್ ಇರುತ್ತೆ. ಆದಷ್ಟು ಇದನ್ನು ಇಲ್ಲಿ ಕೇರ್ಫುಲ್ಲಾಗಿ ನಾನು ಯಾವ ರೀತಿ ಹೇಳಿದ್ದೀನೋ ಅದೇ ರೀತಿಯೇ ಸ್ಟಿಚ್ ಮಾಡಬೇಕಾಗತ್ತೆ. ಈಗ ನಾನಿಲ್ಲಿ ಈ ಫ್ರಂಟಿಗೂ ಕೂಡ ಇದಕ್ಕೆ ಪೈಪಿಂಗ್ನ ಮಾಡ್ಕೊಂಡು ಬರ್ತೀನಿ. ಇದಕ್ಕೆ ಮುಂಭಾಗದ ನೆಕ್ಕಿಗೆ ಪೈಪಿಂಗ್ ಮಾಡಬೇಕಾಗತ್ತೆ. ನೋಡಿ ಇದು ಮುಂಭಾಗದ್ದು ಇದನ್ನು ಕೂಡ ನಾನಿಲ್ಲಿ ಪೈಪಿಂಗ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಫ್ರಂಟು ಬ್ಯಾಕು ಎರಡೂ ಅಷ್ಟೇ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ಎರಡನ್ನೂ ನಾನೀಗ ಇಲ್ಲಿ ಜಾಯಿಂಟ್ನ ಮಾಡ್ಕೊಂಬರ್ತೀನಿ. ಈ ಪೀಸು ಈ ಪೀಸು ಈ ಭಾಗದಲ್ಲಿ ಶೋಲ್ಡರ್ ಜಾಯಿಂಟ್ನ ಮಾಡ್ಕೊಂಡು ಬರ್ತೀನಿ.
ನೋಡಿ, ನಾನು ಇದನ್ನು ಶೋಲ್ಡರ್ ಜಾಯಿಂಟ್ ಮಾಡಿಕೊಂಡು ಓರ್ಲಾಕ್ ಕೂಡ ಹಾಕಿದ್ದೀನಿ. ಈಗ ನಾವೇನು ಮಾಡಬೇಕು ಅಂದರೆ ಸ್ಲೀವ್ ಅಟ್ಯಾಚ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಸ್ಲೀವ್ ಕೂಡ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ಲೀವ್ನ ರೆಡಿ ಮಾಡ್ಕೊಂಡಿರೋದನ್ನು ಈಗ ನಾವು ಈ ರೀತಿಯಾಗಿ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಎರಡೂ ಸೈಡ್ ಕೂಡ ನಾನೀಗ ಸ್ಲೀವ್ನ ಅಟ್ಯಾಚ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ಸ್ಲೀವ್ ಕೂಡ ಎರಡೂ ಕಡೆ ಸ್ಲೀವ್ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಸ್ಲೀವ್ನ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೆ, ಈಗ ಸ್ಲೀವ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ನಂತರ ಇದಕ್ಕೆ ನಾನು ಓವರ್ಲಾಕ್ ಕೂಡ ಹಾಕ್ಕೊಂಬಂದಿದ್ದೀನಿ ಸ್ಲೀವ್ಗೆ. ಈಗ ನಾವು ಫ್ರಂಟ್ ಪಾರ್ಟಲ್ಲಿ, ಅಂದರೆ ಫ್ರಂಟ್ ಪಾರ್ಟ್ ಮುಂಭಾಗದ್ದು ಏನಿರುತ್ತೆ ಅದಕ್ಕೆ ನಾವು ಇಲ್ಲಿ ಈ ರೀತಿ ಒಂದು ಬೆನ್ ಬೆನ್ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ಲ, ಅದೇ ರೀತಿ ನಾವು ಫ್ರಂಟ್ಗೂ ಕೂಡ ಇಲ್ಲಿ ಅಟ್ಯಾಚನ್ನ ಮಾಡ್ಕೋಬೇಕಾಗತ್ತೆ. ಸೈಡ್ ಫಿಟ್ಟಿಂಗಲ್ಲಿ ನೋಡಬೇಕಾಗತ್ತೆ ಎಷ್ಟು ಉಳಿಯುತ್ತೆ ಅಂತ ನೋಡಿಕೊಂಡು ಒಂದು ನ್ಯಾಚ್ ಹಾಕ್ಕೊಂಡು ಈ ರೀತಿ ಫಸ್ಟಿಗೆ ಒಂದು ಸ್ಟಿಚ್ ಹಾಕ್ಕೊಂಡು ನಂತರ ಇದನ್ನು ಈ ರೀತಿ ಟರ್ನ್ ಮಾಡಿ ಇದ್ರ ಮೇಲೆ ಟಾಪ್ ಸ್ಟಿಚ್ ಬರಬೇಕು. ಆಮೇಲೆ ಫುಲ್ಲು ಇದನ್ನು ಈ ರೀತಿ ಟರ್ನ್ ಮಾಡಿದ್ರೆ ಮುಂಭಾಗದ್ದು ರೆಡಿ ಫಿನಿಶ್ ಆಗುತ್ತೆ. ಇದನ್ನು ಕೂಡ ನಾನು ಹೀಗೆ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಮಿಡಲ್ ಸೆಂಟ್ರಲ್ಲಿ ನಾವು ಹುಕ್ ಪಟ್ಟಿ ಕಾಜಾ ಪಟ್ಟಿ ಅದನ್ನು ಕೂಡ ಇದನ್ನು ನಾವು ಬ್ಯಾಕಲ್ಲಿ ಕಟ್ ಮಾಡ್ಕೋಬೇಕು. ಮಿಡ್ಲು ಈ ಥರ ಡಿಸೈನ್ನ ರೆಡಿ ಮಾಡ್ಕೊಳ್ಳಿ. ಕರೆಕ್ಟಾಗಿ ಡಿಸೈನ್ ಡಿಸೈನ್ ಕೂಡಬೇಕದು, ಎಲ್ಲ ಕಡೆಗೂ ಒಂದೇ ಥರ ಬರಬೇಕು. ನೋಡಿ, ನಮಗೆ ಇಲ್ಲೂ ಕೂಡ ಕರೆಕ್ಟಾಗಿರಬೇಕು, ಹಾಗೆಯೇ ನೆಕ್ ಹತ್ರ ಕೂಡ ಕರೆಕ್ಟಾಗಿರಬೇಕು. ನೋಡಿ, ಈ ರೀತಿ ಇಷ್ಟು ಮಾಡಿಕೊಂಡು ನಾನೀಗ ಇದನ್ನು ಬ್ಯಾಕಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ನೀವು ಫ್ರಂಟು ಕೂಡ ಮಾಡ್ಬೋದು ಅಥವಾ ಬ್ಯಾಕು ಕೂಡ ಮಾಡ್ಕೋಬೋದು, ನಿಮ್ಮ ಇಷ್ಟ ಅದು. ಇವರು ಬ್ಯಾಕ್ ಹೇಳಿರೋದ್ರಿಂದ ನಾನೀಗ ಬ್ಯಾಕ್ ಪಾರ್ಟಲ್ಲಿ ಇಲ್ಲಿ ಇದಕ್ಕೆ ಹುಕ್ ಪಟ್ಟಿ ಕಾಜಾ ಪಟ್ಟಿ ಮಾಡ್ಕೊತೀನಿ. ಹಾಗೆಯೇ ಫ್ರಂಟ್ಗೆ ಬಂದು ನಾನು ಈ ಪೀಸ್ನ ಅಟ್ಯಾಚ್ ಮಾಡ್ಕೊಂಡು ಬರ್ತೀನಿ ಇಲ್ಲಿ ಫ್ರಂಟಲ್ಲಿ. ನೋಡಿ, ನಾನು ಫ್ರಂಟಲ್ಲಿ ಕೂಡ ಇದನ್ನು ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಈ ಥರ. ಆಮೇಲೆ ಹುಕ್ ಪಟ್ಟಿ ಲಾಕ್ ಪಟ್ಟಿ ಕೂಡ ನಾನು ಮಾಡಿದ್ದೀನಿ. ಈ ಥರ ಹುಕ್ಕು ನಾನು ಮಷೀನಲ್ಲೇ ಈಗಲೇ ರೆಡಿ ಮಾಡಿಬಿಡ್ತೀನಿ. ಆಮೇಲೆ ಹುಕ್ಸ್ ಹಾಕಬೇಕಲ್ಲ ಅನ್ನೋ ಟೆನ್ಷನ್ನೇ ಇರೋದಿಲ್ಲ. ನೋಡಿ, ಬ್ಯಾಕಲ್ಲಿ ಹುಕ್ಕು ಕೂಡ ಎರಡು ರೆಡಿಯಾಗಿದೆ, ಫ್ರಂಟಲ್ಲಿ ಪಟ್ಟಿ ಕೂಡ ರೆಡಿಯಾಗಿದೆ. ಈಗ ನಾನು ಇದನ್ನು ಎಷ್ಟು ಅಳತೆ ಬ್ಲೌಸಲ್ಲಿ ಮೆಸರ್ಮೆಂಟ್ ಎಷ್ಟಿದೆಯೋ ಅಂತ ನೋಡಿಕೊಂಡು ಸೈಡ್ ಫಿಟ್ಟಿಂಗ್ನ ಮಾಡಿದ್ರೆ ಫುಲ್ ಫೈನಲಿ ಬ್ಲೌಸು ರೆಡಿಯಾಗುತ್ತೆ. ಈಗ ಇದನ್ನು ನಾನು ಸೈಡ್ ಫಿಟ್ಟಿಂಗ್ನ ಮಾಡಿ ಮತ್ತೆ ತೊಗೊಂಡು ಬರ್ತೀನಿ. ನೋಡಿ, ನಾನು ಓರ್ಲಾಕ್ ಕೂಡ ಮಾಡ್ಕೊಂಬಂದಿದ್ದೀನಿ ಸೈಡ್ ಫಿಟ್ಟಿಂಗ್ ಮಾಡಿಕೊಂಡು ಎರಡು ಕಡೆ. ಈಗ ಇದಕ್ಕೆ ಒಂದು ಡಿಸೈನ್ ಆಗಿರೋ ಬ್ಯೂಟಿಫುಲ್ ನೆಕ್ ಡಿಸೈನಿಗೆ ಸೂಟ್ ಆಗುವಂಥ ಲಟ್ಕನ್ಸ್ನ ರೆಡಿ ಮಾಡೋಣ. ಅದು ಕೂಡ ತುಂಬಾ ಈಸಿ, ಯಾರು ಬೇಕಿದ್ದರೂ ಇದನ್ನು ಟ್ರೈ ಮಾಡ್ಬೋದು, ತುಂಬಾ ಈಸಿಯಾಗಿರುತ್ತೆ. ಈ ರೀತಿ ಒಂದು ಸ್ಕ್ವೇರ್ ಆಗಿರೋವಂಥ ಪೀಸ್ ತೊಗೋಬೇಕಾಗತ್ತೆ. ಈ ಸ್ಕ್ವೇರ್ ಆಗಿರೋ ಪೀಸು ನನಗೆ ಈ ಕಲರ್ ಜಾಸ್ತಿ ಬಟ್ಟೆ ಇಲ್ಲ, ಹಾಗಾಗಿ ಈ ಥರ ವೇಸ್ಟ್ ಇರೋವಂಥದ್ರಲ್ಲೇ ನಾನು ಮಾಡ್ತಾ ಇರೋದು. ಎರಡೂ ಕಡೆ ನಾನು ಅಂಚನ್ನ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಬಾರ್ಡ್ರ್ ಇತ್ತು ಅಂದರೆ ನೀವು ಬಾರ್ಡ್ರ್ ಕೂಡ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಬಾರ್ಡ್ರ್ ಇಲ್ಲಾಂದರೆ ಯಾವುದಾದ್ರೂ ಸರಿ ಈ ಥರ ಬಟ್ಟೆ ತೊಗೊಂಡು ಎರಡು ಕಡೆ ಈ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು. ಆಮೇಲೆ ನೋಡಿ, ಇದನ್ನು ಕರೆಕ್ಟಾಗಿ ನಮಗೆ ಎಷ್ಟು ಉದ್ದಕ್ಕೆ ಬೇಕು ಅಂತ ನೋಡಿಕೊಂಡು ಅಷ್ಟಕ್ಕೆ ಇದನ್ನು ಇಲ್ಲಿ ನಾವು ಮಡ್ಚ್ಕೋಬೇಕು. ಇದು ಕರೆಕ್ಟಾಗಿ ಅಂದರೆ ಇದು ನಾನು ಮಾಡ್ತಾ ಇರೋದು ಎರಡು ಕಡೆ ಎರಡು ಥರ ಡಿಸೈನ್ ಬರುತ್ತೆ, ಹಾಗಾಗಿ ಇದನ್ನು ಈ ಥರ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇಲ್ಲಿ ಈ ಕಡೆ ಸ್ಟಿಚ್ಚು, ನಂತರ ಈ ಕಡೆ ಒಂದಿಷ್ಟು ಸ್ಟಿಚ್ಚು, ಎರಡು ಪೀಸ್ನು ನಾನು ಇದೇ ರೀತಿ ಸ್ಟಿಚ್ಚನ್ನ ಹಾಕ್ಕೊಂಬರ್ತೀನಿ. ನೋಡಿ, ಇದನ್ನು ಸೆಂಟ್ರಲ್ಲಿ ಈ ರೀತಿಯಾಗಿ ಇಟ್ಕೊಂಡಿರೋದು. ಈ ರೀತಿ ಸೆಂಟ್ರಿಗೆ ಬಂದಮೇಲೆ ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಎರಡು ಕಡೆ ಒಂದೇ ಗ್ಯಾಪ್ ಇರೋ ಥರ ಈಗ ಏನು ಮಾರ್ಕ್ ಇದೆ ಇದ್ರ ಮೇಲೇ ಈಗ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಎರಡು ಕಡೆ ಕೂಡ ಈ ರೀತಿ ಸ್ಟಿಚ್ ಹಾಕ್ಕೊಂಡ್ಬಂದು ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ಈ ಥರ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈ ಥರ ಬಂದು ಈ ಥರ ವಿ ಶೇಪಲ್ಲಿ ಈ ರೀತಿ ಹಾಕಿದ್ದೀನಿ. ಇದು ಮಧ್ಯಕ್ಕೆ ಈ ಲೆಟ್ಕನ್ಸ್ನ ಫಿಕ್ಸ್ ಮಾಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ನೀವು ಹೊಸ ಹೊಸ ಥರ ಈ ಥರ ಲೆಟ್ಕಾನ್ಸ್ನ ಟ್ರೈ ಮಾಡಿದ್ರೆ ಖಂಡಿತ ಸ್ಟಿಚ್ ಮಾಡಿಸಿರೋ ಅಂಥವ್ರಿಗೆ ತುಂಬಾ ಖುಷಿ ಆಗುತ್ತೆ. ನೋಡಿ, ಈಗ ಇದನ್ನು ನಾನು ಈ ಥರ ರಿವರ್ಸ್ನ ಮಾಡ್ಕೊತೀನಿ. ಈ ಥರ ರಿವರ್ಸ್ ಮಾಡಿಕೊಂಡು ಇದು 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 ಸ್ಟಿಚ್ ಏನು ಮಾಡಿರ್ತೀವಿ ನಾವು ಈ ರೀತಿ ಒಳಗಡೆ ಮಾಡಿಕೊಂಡು ಈ ಥರ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಬರಬೇಕಿದು. ಈ ಥರ ಬಂದಿರೋದಕ್ಕೆ ಇಲ್ಲಿ ಇರೋ ಅಂಥ ಈ ಪೀಸ್ನೇ ನಾವು ಈ ರೀತಿ ಚಿಕ್ಕ ಚಿಕ್ಕದಾಗಿ ತುಂಡು ತುಂಡಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಂತರ ಈ ವೇಸ್ಟ್ ಪೀಸ್ ಏನಿದೆಯೋ ಇದ್ರ ಒಳಗಡೆ ಈ ರೀತಿ ಫಿಲ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಬ್ಯಾಕ್ ಸೈಡಲ್ಲಿ ಈ ಥರ ಕಾಣುತ್ತೆ, ಫ್ರಂಟ್ ಸೈಡಲ್ಲಿ ಈ ರೀತಿ ಕಾಣುತ್ತೆ. ಟೂ ಇನ್ ಒನ್ ಕಲರ್ ಕೂಡ ಆಗುತ್ತೆ ಇದು. ಆ ನಂತರ ಈ ಥರ ಒಂದು ಯಾವುದಾದ್ರೂ ನಿಮ್ಮ ಹತ್ರ ಲೇಸ್ ಇತ್ತು ಅಂದರೆ ಈ ಲೇಸ್ನ ನೀವು ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಇದನ್ನು ಒಳಗಡೆ ಬರೋ ಹಾಗೆ ಮಾಡಿಕೊಂಡು ಇಲ್ಲಿದೆಯಲ್ಲ ಈ ಲೇಸ್ ಅನ್ನೋದೇನಿದೆ ಈ ರೀತಿ ಬರಬೇಕಿದು. ನೋಡಿ, ಇದಕ್ಕೆ ಇದಕ್ಕೆ ಈ ರೀತಿ ನಾವು ಲೇಸ್ನ ಅಟ್ಯಾಚ್ ಮಾಡ್ಕೊಂಡು ಬರ್ತೀನಿ. ಅಟ್ಯಾಚ್ ಮಾಡ್ಕೊಂಡು ಬಂದಮೇಲೆ ಈ ಈ ಲೆಟ್ಕನ್ಸ್ ಯಾವ ಡಿಸೈನಲ್ಲಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ನೋಡಿ ಫ್ರೆಂಡ್ಸ್, ಲೆಟ್ಕನ್ಸ್ ಕೂಡ ರೆಡಿ ಆಯಿತು. ಟೂ ಇನ್ ಒನ್. ಈ ಕಡೆ ಈ ಥರ ಕಾಣಿಸುತ್ತೆ ನಮಗೆ, ಈ ಸೈಡು ಈ ರೀತಿಯಾಗಿ ಕಾಣಿಸುತ್ತೆ. ಈ ಲಟ್ಕನ್ಸು ಈ ಡಿಸೈನ್ಗೂ ಕರೆಕ್ಟಾಗಿ ಸೂಟ್ ಆಗಿದೆ ಅಂತ ಅವರು ಕೂಡ ತುಂಬಾ ಇಷ್ಟಪಟ್ಟರು ಈ ಬ್ಲೌಸ್ಗೆ. ಫ್ರೆಂಡ್ಸ್, ಈ ಇದರದ್ದು ಸ್ಟಿಚಿಂಗ್ ವಿಡಿಯೋ ಫುಲ್ಲು ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಒಂದೊಂದನ್ನೇ ಹೇಳ್ಕೊಟ್ಟಿದ್ದೀನಿ. ಆದರೆ ಮಿಷಿನ್ನಲ್ಲಿ ನಾನು ಸ್ಟಿಚ್ ಮಾಡೋದನ್ನು ತೋರಿಸ್ಬೇಕಾದ್ರೆ ನನಗೆ ಒಂದೂವರೆ ಅವರ್ ಟೈಮ್ ಹಿಡೀತು ಈ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ. ನಿನ್ನ ತೋರಿಸ್ಬೇಕಾದ್ರೆ ತುಂಬ ಲೇಟ್ ಆಗ್ತಾಯಿತ್ತು. ಅದರಲ್ಲಿ ಎಡಿಟ್ ಮಾಡಿದ್ರೂ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದ್ದಿಲ್ಲ. ಹಾಗಾಗಿ ನಾನು ಈ ರೀತಿ ಬೇಸಿಕ್ಕು ನಿಮಗೆ ಆಲ್ರೆಡಿ ಟೈಲರಿಂಗ್ ನನಗೆ ಸ್ವಲ್ಪ ಬರ್ತಾ ಇದೆ ಅಂತ ನೀವು ಅನ್ ಅನ್ನೋರಿಗೆ ನಾನು ಹೇಳಿರೋದು ಇದು ಅರ್ಥ ಆಗುತ್ತೆ ಕ್ಲೀನಾಗಿ. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಏನಿರಲ್ಲ. ಸ್ಟೆಪ್ ಬೈ ಸ್ಟೆಪ್ಪು ಯಾವ ರೀತಿ ಅಂತ ನಾನು ಕರೆಕ್ಟಾಗಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಆಗಿದ್ದರೆ ಈ ವಿಡಿಯೋ ಇಷ್ಟ ಆಯಿತು, ಈ ಡಿಸೈನ್ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಕಟಿಂಗ್ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಆದಷ್ಟು ಆ ವಿಡಿಯೋನ ನೋಡಿ ಫ್ರೆಂಡ್ಸ್. ಆಗಿದ್ರೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.